ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯೂಸ್ಫುಲ್ ವೀಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಮನೆಯಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ, ಕಷ್ಟಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ಅದು. ಕೆಲವೊಬ್ರ ಮನೇಲಿ ತುಂಬ ಜಾಸ್ತಿ ಇರುತ್ತೆ, ಕೆಲವೊಬ್ರ ಮನೇಲಿ ಕಡಿಮೆ ಇರುತ್ತೆ. ನೀವಿದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೋದು? ನಾಳೆ ಶುಕ್ರವಾರ ತುಂಬಾ ಒಳ್ಳೆ ದಿವಸ ಆಗಿರೋದ್ರಿಂದ ನಿಮಗೆ ಏನಾದರೂ ಕಷ್ಟ ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಒಂದು ಗಾಜಿನ ಬಾಟ್ಲಲ್ಲಿ ಉಪ್ಪನ್ನ ಹಾಕಿ, ಅದರಲ್ಲಿ ನಿಮ್ಮ ಒಂದು ಖಾಲಿ ಪೇಪರ್ ಏನಿರುತ್ತೆ, ವೈಟ್ ಶೀಟ್ ಏನಿರುತ್ತೆ, ವೈಟ್ ಶೀಟಲ್ಲಿ ನಿಮಗೆ ನನ್ನ ಸಮಸ್ಯೆ ಇಂಥದ್ದು ಅಂತ ಬರೆದ್ಬಿಟ್ಟು ಮೆನ್ಷನ್ ಮಾಡಿ, ನನ್ನ ಸಮಸ್ಯೆ ಪರಿಹಾರ ಆಗಲಿ ಅಂತ ಕೇಳಿಕೊಂಡು ಆ ಗಾಜಿನ ಬಾಟ್ಲೊಳಗಡೆ ಹಾಕಿ ನೀವು ಉಪ್ಪು, ನಾನು ಹೇಳ್ತೀನಿ ಕರೆಕ್ಟಾಗಿ ಯಾವ ರೀತಿ ಮಾಡಬೇಕು ಅಂತ. ಉಪ್ಪನ್ನು ತೊಗೊಳ್ಳಿ, ಒಂದು ಸ್ಪೂನ್ ತೊಗೊಳ್ಳಿ. ಒಂದು ಸ್ಪೂನ್ ಒಳಗಡೆ ಒಂದು ದೊಡ್ಡ ಸ್ಪೂನಲ್ಲಿ ಉಪ್ಪು ತೊಗೊಳ್ಳಿ. ಹಾಗೆ ಒಂದು ಗಾಜಿನ ಬಾಟ್ಲು ತೊಗೊಳ್ಳಿ. ಗಾಜಿನ ಬಾಟ್ಲು ತುಂಬ ನೀರನ್ನ ಹಾಕಿ, ಅದು ನೀರು ಯಾವುದೇ ಕಾರಣಕ್ಕೂ ಎಂಜಲಾಗಿರಬಾರ್ದು ಅಂತ ನೀರನ್ನ ತಗೊಳ್ಳಿ. ಆ ನೀರೊಳಗಡೆ ಉಪ್ಪನ್ನ ಸೇರಿಸಿ, ಗಾಜಿನ ಬಾಟ್ಲಿಗೆ ಕ್ಯಾಪ್ ಇರಬೇಕು ಅಂತ ಬಾಟ್ಲನ್ನ ತಗೊಳ್ಳಿ. ಯಾಕೆಂದರೆ ಗಾಜಿನ ಬಾಟ್ಲು ನಮಗೆ ಒಂಥರ ಪಾಸಿಟಿವ್ ಫೀಲ್ ಕೊಡ್ತಾ ಇರುತ್ತೆ. ಹಾಗೆ ಉಪ್ಪು ಕೂಡ ನಮಗೆ ನಾನು ಹೇಳ್ದಂಗೆ ಇದನ್ನಕ್ಕೆಲ್ಲ ಇದಕ್ಕೂ ಬಳಸುವಂಥದ್ದು. ಇದು ಲಕ್ಷ್ಮೀ ಸ್ವರೂಪ ಆದ್ದರಿಂದ ಇದು ಎಲ್ಲದಕ್ಕೂ ಕೂಡ ಒಳ್ಳೆಯದು. ಆ ಉಪ್ಪನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಒಂದು ಚೀಟಿನ ಬರ್ಕೊಳ್ಳಿ. ನಿಮಗೆ ಏನು ಪ್ರಾಬ್ಲಮ್ ಇದೆ ಅಂತ ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ಆ ಚೀಟಿನ ಮನಸ್ಸಿನಲ್ಲಿ ನಿಮ್ಮ ದೇವರು ಏನು, ಯಾವ ದೇವ್ರು ಇರುತ್ತೋ ಆ ದೇವ್ರನ್ನ ಕಣ್ ಕಣ್ಮುಚ್ಕೊಂಡು ನೀವು ಅದನ್ನು ಕೇಳಿಕೊಂಡು ಆ ಚೀಟಿಲಿ ಬರೆದಿರ್ತೀರಲ್ಲ, ಆ ಚೀಟಿನ ರೋಲ್ ಮಾಡಿ, ಚೆನ್ನಾಗಿ ರೋಲ್ ಮಾಡಿ, ರೋಲ್ ಮಾಡಿಬಿಟ್ಟು ನಿಮ್ಮ ಇಷ್ಟಾರ್ಥನ ಬರ್ಕೊಂಡು ನಂಗೆ ಕಷ್ಟ ಇಷ್ಟಿದೆ ಅಂತೇಳಿ ಆ ಬಾಟ್ಲದು ಓಲ್ ಏನಿರುತ್ತೆ ಆ ಓಲ್ ಒಳಗಡೆ ಹಾಕಿ ಒಳಗಡೆ ಹಾಕಿ ಅದನ್ನು ಒಂದು ಟ್ವೆಂಟಿ ಫೋರ್ ಅವರ್ಸು ಬಿಡಬೇಕಾಗತ್ತೆ. ಒಂದು ಟ್ವೆಂಟಿ ಫೋರ್ ಅವರ್ಸು ಬಿಟ್ಟು ನೀವು ಅದನ್ನು ಯಾರು ತುಳಿದೇ ಇರೋ ಅಂಥ ಜಾಗಕ್ಕೆ, ಗಿಡಗಳಿಗೆ ಹಾಕ್ಬಾರ್ದು, ಬೇರೆ ಯಾ ಎಲ್ಲೂ ಹಾಕಬಾರ್ದು, ಯಾರು ಓಡಾಡಲ್ವಲ್ಲ ಅಂಥ ಜಾಗಕ್ಕೆ ನೀವು ಹೋಗಿ ತಗೊಂಡೋಗಿ ಹಾಕಿ. ಇದನ್ನು ಇಷ್ಟು ಹಾಕಿ ನೀವು ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಒಂದು ಪಾಸಿಟಿವ್ ಫೀಲ್ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ನಿಮ್ಮ ಕಷ್ಟಗಳು ಕೂಡ ಬೇಗ ಈಡೇರುತ್ತೆ ಅಂತ ಹೇಳ್ತಾ ಇಷ್ಟು ಮಾಡಿದ್ರೆ ಸಾಕು ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.